ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಕೀರ್ತಿ ಶೆಟ್ಟಿ. ಅಬ್ಬಾ, ಮಳೆ ಬಂದರೆ ಸಾಕು ಎನ್ನುತ್ತಿದ್ದ ಕರಾವಳಿ ಜನರಿಗೆ ಇದೀಗ ಮುಂಗಾರು ತನ್ನ ಆರ್ಭಟ ತೋರಿಸಿದೆ. ಅದು ಬರೀ ಮಳೆಯಲ್ಲ, ಎಲ್ಲಿ ನೋಡಿದರೂ ಬರೀ ನೀರೇ ನೀರು. ಗುಡ್ಡ ಕುಸಿತ, ಮನೆಗಳು ಜಲಾವೃತ. ಹೇಗಿದೆ ಮಳೆ ಆರ್ಭಟ, ಆದ ಅನಾಹುತಗಳೇನು? ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್.
ಕರಾವಳಿಯಲ್ಲಿ ಅಬ್ಬರಿಸಿದ ಮಳೆ, ಎಲ್ಲಿ ನೋಡಿದರಲ್ಲಿ ನೀರೋ ನೀರು. ಅಂಕೋಲ, ಕುಮಟ, ಹೊನ್ನಾವರ, ಯಲ್ಲಾಪುರ ಭಾಗದಲ್ಲಿ ಜಲ ದಿಗ್ಬಂಧನ. ಆರ್ಭಟಿಸಿದ ಗಂಗಾವಳಿ, ಅಘನಾಶಿನಿ, ಶರಾವತಿ, ಗುಂಡ್ಲುಬಾಳ, ಕಾಳಿ ನದಿಗಳು. ಜಿಲ್ಲೆಯಾದ್ಯಂತ ಏಳು ಕಾಳಜಿ ಕೇಂದ್ರ ತೆರೆದ ಜಿಲ್ಲಾಡಳಿತ. ಜಿಲ್ಲೆಯಲ್ಲಿ ಎರಡ್ನೂರ ಐವತ್ತು ಜನರು ಕಾಳಜಿ ಕೇಂದ್ರಕ್ಕೆ ರವಾನೆ. ಜಿಲ್ಲೆಯಾದ್ಯಂತ ಐವತ್ತಕ್ಕೂ ಹೆಚ್ಚು ಮನೆ ಜಲಾವೃತ. ನಾನೂರ ಮೂವತ್ತೊಂಬತ್ತು ಭೂಪ್ರದೇಶದಲ್ಲಿ ಗುಡ್ಡ ಕುಸಿಯುವ ಆತಂಕ.
ಒಂದೆಡೆ ಗುಡ್ಡ ಕುಸಿತ, ಮತ್ತೊಂದೆಡೆ ಕರಾವಳಿಯ ನದಿಗಳು ಅಪಾಯದ ಮಟ್ಟ ಮೀರಿ ಹರಿದು ಮನೆಗಳು, ಕೃಷಿ ಜಮೀನುಗಳು ಜಲಾವೃತ. ಅಬ್ಬಾ ಸಾಕಪ್ಪ ಎನ್ನುವವರಿಗೆ ಕಂಡ ಜಾಗವೆಲ್ಲ ನೀರೋ ನೀರು. ಹೌದು, ಈ ದೃಶ್ಯ uttara kannada ಜಿಲ್ಲೆಯದ್ದು. ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುರಿದ ಮಳೆ ಕರಾವಳಿಯ ಅಂಕೋಲ, ಕುಮಟ, ಹೊನ್ನಾವರ, ಭಟ್ಕಳ, ಮಲೆನಾಡಿನ ಯಲ್ಲಾಪುರ, ಶಿರಸಿ ಭಾಗವನ್ನು ಅಕ್ಷರಶಃ ನರಕವಾಗಿಸಿದೆ. ಅಂಕೋಲದಲ್ಲಿ ಗಂಗಾವಳಿ ನದಿ ನೀರು ಉಕ್ಕಿ ಇಲ್ಲಿನ ಬಿಳೆಹೊಂಗಿ, ಮಂಜುಗುಣಿ, ಶಿಂಗನಮಕ್ಕಿ, ಹೊನ್ನೆಬೈಲು ಸೇರಿದಂತೆ ಐದಕ್ಕೂ ಹೆಚ್ಚು ಗ್ರಾಮಗಳಿಗೆ ನೀರು ನುಗ್ಗಿ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದೆ. ಇನ್ನು ಇದೇ ಭಾಗದಲ್ಲಿ ಸೇತುವೆ, ರಸ್ತೆ ಜಲಾವೃತವಾಗಿ ಜನ ಅಕ್ಷರಶಃ ನಿರಾಶ್ರಿತರಾದರು.
ಇನ್ನು ಕುಮಟಾ ಭಾಗದ ಕತಗಾಲ್ನಲ್ಲಿ ಚಂಡಿಕಾ ಹೊಳೆ ತುಂಬಿ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರು ಇ ಸಂಪೂರ್ಣ ಜಲಾವೃತವಾದರೆ ಹೆದ್ದಾರಿ ನೀರಿನಲ್ಲಿ ಖಾಸಗಿ ಬಸ್ ಸಿಲುಕಿ ಪ್ರಯಾಣಿಕರನ್ನು ರಕ್ಷಣೆ ಮಾಡಲಾಯಿತು. ಇದಲ್ಲದೆ ಹೊನ್ನಾವರ ಭಾಗದ ವರ್ಣಕೇರಿ ಗ್ರಾಮದಲ್ಲಿ ಗುಡ್ಡ ಕುಸಿತವಾಗಿ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿ ಕಾರವಾರ ಬೆಂಗಳೂರು ಮಾರ್ಗ ತಾತ್ಕಾಲಿಕ ಬಂದ್ ಆಗಿತ್ತು. ಇನ್ನು ಗಂಗಾವಳಿ ಹಾಗೂ ಹೊನ್ನಾವರದ ಗುಂಡ್ಲಬಾಳ ನದಿ ಉಕ್ಕಿದ್ದರಿಂದ ಜನರನ್ನು ಕಾಳಜಿ ಕೇಂದ್ರಕ್ಕೆ ರವಾನೆ ಮಾಡಲಾಯಿತು. ಇನ್ನು ಯಲ್ಲಾಪುರ ಭಾಗದಲ್ಲಿ ಗಂಗಾವಳಿ ನದಿ ಪ್ರವಾಹದಿಂದ ತಾಲೂಕಿನ ಎಲ್ಲಾ ಜಲಪಾತಗಳಿಗೆ ಪ್ರವಾಸಿಗರಿಗೆ ನಿರ್ಬಂಧ ವಿಧಿಸಲಾಗಿದೆ. ಜಿಲ್ಲೆಯ ಗಂಗಾವಳಿ, ಅಘನಾಶಿನಿ, ಶರಾವತಿ, ಕಾಳಿ ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದರೆ ದಾಂಡೇಲಿ ಭಾಗದ ಅಪ್ಪನ್ ಕಾನೇರಿ ಜಲಾಶಯದಲ್ಲಿ ನೀರಿನ ಗರಿಷ್ಠ ಮಟ್ಟ ಮುಟ್ಟಲು ಹತ್ತು ಮೀಟರ್ ಬಾಕಿ ಇದ್ದು, ಜಲಾಶಯದಿಂದ ನೀರು ಹೊರಬಿಡುವ ಸಾಧ್ಯತೆಯಿಂದ ಜಲಾಶಯ ಪ್ರದೇಶದ ಜನರು ಬೇರೆಡೆ ಸ್ಥಳಾಂತರಗೊಳ್ಳಲು ಸೂಚನೆ ನೀಡಲಾಗಿದೆ. ಹೆಚ್ಚಿನ ಮಳೆಯಾದ್ದರಿಂದ ಜುಲೈ ಐದರಂದು ಕುಮಟಾ, ಭಟ್ಕಳ, ಹೊನ್ನಾವರ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಹೊನ್ನಾವರದಲ್ಲಿ ನಾಲ್ಕು ಕಾಳಜಿ ಕೇಂದ್ರ ಹಾಗೂ ಅಂಕೋಲ, ಕುಮಟಾದಲ್ಲಿ ತಲಾ ಒಂದು ಕಾಳಜಿ ಕೇಂದ್ರ ಪ್ರಾರಂಭ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಮನೆ, ಬೆಳೆ ಹಾಗೂ ತೋಟಗಳಿಗೆ ಸಾಕಷ್ಟು ಹಾನಿಯಾಗಿದೆ. ಈವರೆಗೆ ತೊಂಬತ್ತೆರಡು ಮನೆಗಳಿಗೆ ಹಾನಿಯಾಗಿದ್ದು, ಒಂದು ಜಾನುವಾರು ಸಾವನ್ನಪ್ಪಿದ್ದು, ಒಂದು ಜೀವ ಹಾನಿಯಾಗಿದೆ. ಮುಂದಿನ ಮೂರು ನಾಲ್ಕು ದಿನಗಳ ಕಾಲ ಅತಿ ಹೆಚ್ಚು ಮಳೆಯಾಗುವುದರಿಂದ ತಲಾ ಇಪ್ಪತ್ತೈದು ಸಾವಿರ ಜನರ ಎರಡು ಎನ್ ಡಿ ಆರ್ ಎಫ್ ತಂಡ ಜಿಲ್ಲೆಗೆ ಆಗಮಿಸುತ್ತಿದೆ. ನಾನೂರ ಮೂವತ್ತೊಂಬತ್ತು ಪ್ರದೇಶಗಳಲ್ಲಿ ಗುಡ್ಡ ಕುಸಿತ ಸಾಧ್ಯತೆಯ ಬಗ್ಗೆ ಗುರುತು ಮಾಡಲಾಗಿದ್ದು, ಭಟ್ಕಳ, ಹೊನ್ನಾವರ ಹಾಗೂ ಕಾರವಾರ ವ್ಯಾಪ್ತಿಯಲ್ಲಿ ಗುಡ್ಡ ಕುಸಿತದ ಭೀತಿ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮ ಜರುಗಿಸಲಾಗುತ್ತಿದ್ದು, ಪ್ರವಾಹವನ್ನು ಎದುರಿಸಲು ಕಂದಾಯ ಇಲಾಖೆಯ ತಂಡ ರಚನೆ ಮಾಡಲಾಗಿದ್ದು, ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇಪ್ಪತ್ನಾಲ್ಕು ತಾಸು ಕಾರ್ಯಾಚರಣೆಗೆ ಕಂಟ್ರೋಲ್ ರೂಮ್ ತೆರೆಯಲಾಗಿದೆ. ಜಿಲ್ಲೆಯಾದ್ಯಂತ ಸದ್ಯ ಜುಲೈ ಒಂಬತ್ತರವರೆಗೂ ಹೆಚ್ಚು ಮಳೆಯಾಗುವ ಸೂಚನೆ ನೀಡಲಾಗಿದ್ದು, ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಸದ್ಯ ಕರಾವಳಿ ಮಲೆನಾಡಿನಲ್ಲಿ ವ್ಯಾಪಕ ಮಳೆ ಜನರನ್ನು ದಂಗಾಗಿಸಿದ್ದು, ಜನಜೀವನವನ್ನೇ ನರಕವಾಗಿಸಿದೆ.